ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ವಿಚಿತ್ರ ಪ್ರಕರಣ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಗೆ ಬಂದಿತ್ತು. ನಾನು ಈಗಾಗಲೇ ಹೇಳಿದ್ದೀನಿ, ಮೊದಲಿನ ಸುಪ್ರೀಂ ಕೋರ್ಟ್ ಉಳಿದಿಲ್ಲ, ಸ್ವಲ್ಪ ನಿರುಮ್ಮಳವಾಗಿ ನಾವು ಇರಬಹುದಾದಂಥ ವಾತಾವರಣ ನಿರ್ಮಾಣ ಆಗಿದೆ, ನಿಟ್ಟುಸಿರು ಬಿಡಬಹುದು, ಸ್ವಲ್ಪ ನಿರಾಳವಾಗಿರಬಹುದು ಅಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಅದನ್ನು ಮತ್ತೊಂದು ಸಲ ಸಾಬೀತುಪಡಿಸಿದ್ದಾರೆ Chief Justice of India Suryakant ಅವರು. ಪ್ರಕರಣ ಏನು? ಪ್ರಕರಣ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ. ಹಾಕಿದವರು ಬಿ ಬಾಲಗೋಪಾಲನ್ ಅಂಥೇಳಿ ನಿವೃತ್ತ I R S ಅಧಿಕಾರಿ, ತಮಿಳುನಾಡಿನಿಂದ ಹಾಕಿದ, ತಮಿಳುನಾಡಿನ ವ್ಯಕ್ತಿ ಈತ. ಈತನ ವಾದವೇನು, ಈತನ ಸಾರ್ವಜನಿಕ ಹಿತಾಸಕ್ತಿ ಏನು ಅಂತ ಕೇಳಬೇಕು ನೀವು. ಈತನ ಸಾರ್ವಜನಿಕ ಹಿತಾಸಕ್ತಿ ಏನು ಅಂದರೆ, ವೀರ ಸಾವರ್ಕರ್ ಅವರ ಪ್ರತಿಮೆ ಮತ್ತು ಫೋಟೋಗಳನ್ನು ಸಂಸತ್ತಿನಿಂದ ತೆಗೆದು ಹಾಕಬೇಕು. ಕೇವಲ ಅಷ್ಟು ಮಾತ್ರ ಅಲ್ಲ, ದೇಶದ ಯಾವ್ಯಾವ ಭಾಗದಲ್ಲಿ ಸಾವರ್ಕರ್ ಅವರ ಪ್ರತಿಮೆ ಅಥವಾ ಫೋಟೋ ಇದೆಯೋ ಅದು ಇರಕೂಡದು, ಅದನ್ನು ತೆಗೆದು ಹಾಕಬೇಕು. ಹಾಗಂತ ಈತ ಅಹವಾಲನ್ನು ತೆಗೆದುಕೊಂಡು ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಯಾವಾಗಲೂ ಈ ರೀತಿಯ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಬಂದಾಗ ಮೂರು ಜನ ಜಡ್ಜ್ಗಳಿರ್ತಾರೆ. ಒಬ್ಬರು ವಿಪುಲ್ ಅಂಥೇಳಿ, ಇನ್ನೊಬ್ಬರು ಜಸ್ಟಿಸ್ ಸೂರ್ಯಕಾಂತ್ ಮತ್ತು ಬಾಗ್ಚಿ, ಮೂರು ಜನ ಜಡ್ಜ್ಗಳು. ಸೂರ್ಯಕಾಂತ್ ಅವರು ಕೇಳ್ತಾರೆ, ಈ ವಿಚಾರಣೆ ನಡೀತಾ ಇರೋದು ವಿ ಸಿ ಮೂಲಕ ನಡೀತಾ ಇರ್ತದೆ. ವಿ ಸಿ ಅಂದರೆ ವಿಡಿಯೋ ಕಾನ್ಫರೆನ್ಸಿಂಗ್ ಮೂಲಕ ನಡೀತಾ ಇರ್ತದೆ. ವಿಡಿಯೋ ಕಾನ್ಫರೆನ್ಸಿಂಗ್ನಲ್ಲಿ ತನ್ನ ವಾದವನ್ನು ತಾನೇ ಮಂಡನೆ ಮಾಡ್ತಾ ಇರ್ತಾರೆ ಬಿ ಬಾಲಗೋಪಾಲನ್. ಅವ್ರು ಕೇಳ್ತಾರೆ, ಜಸ್ಟಿಸ್ ಸೂರ್ಯಕಾಂತ್ ಅವ್ರು ಕೇಳ್ತಾರೆ, ಅಲ್ಲ ಸ್ವಾಮಿ, ನೀವು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಹಾಕಿದ್ದೀರಿ, ಅಲ್ಲಿ ಚೆನ್ನೈಯಲ್ಲಿ ಕೂತ್ಕೊಂಡು ನೀವು ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಾದ ಮಂಡನೆ ಮಾಡ್ತೀನಿ ಅಂತೀರಿ, ದಿಲ್ಲಿಗೆ ಬಂದು ಮಾಡಬಹುದಲ್ಲ? ಅದಕ್ಕೆ ಬಾಲಗೋಪಾಲನ್ ಹೇಳ್ತಾರೆ, ಇಲ್ಲ, ಅಷ್ಟು ದೂರ ಬರಲಿಕ್ಕೆ ನನಗೆ ತುಂಬ ಖರ್ಚಾಗತ್ತೆ, ಆ ಖರ್ಚನ್ನು ಭರಿಸಲಿಕ್ಕೆ ಸಾಧ್ಯ ಇಲ್ಲ, ಆದ್ದರಿಂದ ನಾನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹೇಳ್ತಾ ಇದ್ದೀನಿ. ಬಾಲಗೋಪಾಲನ್ ಅಂದರೆ ನಿಮಗೆ ಮುಂಚೆ ಒಂದಿಷ್ಟು ಪ್ರಕರಣಗಳಿದ್ವಲ್ಲ, ಅವರು ನೀವೇನಾ ಅಂತ ಕೇಳ್ತಾರೆ. ನೋಡಿ ಮಜಾ ನೋಡಿ ಹೇಗಿರುತ್ತೆ. ಯಾವಾಗಲೂ ಒಬ್ಬ ವ್ಯಕ್ತಿ ಗಾಜಿನ ಮನೆಯಲ್ಲಿದ್ದು ಬೇರೆಯವ್ರಿಗೆ ಕಲ್ಲು ಹೊಡಿಲಿಕ್ಕೆ ಹೋಗಬಾರ್ದು ಅಂತ ಇದಕ್ಕೆ ಹೇಳೋದು. ಹಳೆ ಪ್ರಕರಣಗಳೆಲ್ಲ ಇದ್ವಲ್ಲ, ಆ ಬಾಲಗೋಪಾಲ ನೀವೇನ I R S officer ಅಂತ ಆತ ತಬ್ಬಿಬ್ಬಾಗ್ಬಿಡ್ತಾರೆ. ತಬ್ಬಿಬ್ಬಾಗಿ, ಇಲ್ಲ, ಅದು ನಾನು ಶ್ರೀಲಂಕಾ ನಾಗರಿಕರ ಬಗ್ಗೆ ಮಾತಾಡಿದ್ದೆ, ಆದ್ದರಿಂದ ನನ್ನ ಮೇಲೆ ಅನಗತ್ಯವಾಗಿ ಕೇಸ್ಗಳನ್ನು ಹಾಕಲಾಗಿತ್ತು, ಅದು ಆವಾಗಲೇ ಸೆಟ್ಲಾಯಿತು, ಅದು ಏನೋ ತನ್ನ ವಾದವನ್ನು ಮಂಡನೆ ಮಾಡ್ತಾರೆ. ಅಲ್ಲಿಗೆ ಆತ ಸ್ವಲ್ಪ ಮೆತ್ತಗಾಗ್ಬಿಡ್ತಾರೆ.
ನೀವು ಒಬ್ಬ I R S ನಿವೃತ್ತ ಅಧಿಕಾರಿ, ಒಬ್ಬ I R S officer ಆದವ್ರಿಗೆ ಇಂಥ ಸಾರ್ವಜನಿಕ ಹಿತಾಸಕ್ತಿ ಇದೆ ಅಂತ ಅಂದ ಸಂದರ್ಭದಲ್ಲಿ ಸ್ವತಃ ದಿಲ್ಲಿಗೆ ಬಂದು ವಾದ ಮಂಡನೆ ಮಾಡುವ ಶಕ್ತಿ ಇರಬೇಕು. ನೀವು ಅದನ್ನು ಮಾಡೋದಿಲ್ಲ ಅಂತೀರಿ, ಅಲ್ಲೇ ಕೂತು ಮಾತಾಡ್ತೀನಿ ಅಂತೀರಿ. ಆದ್ದರಿಂದ ಮೊದಲನೇದಾಗಿ ನೀವು I R S ಅಧಿಕಾರಿ ಆಗಿರುವುದರಿಂದ ನಿಮಗೆ ಸಾರ್ವಜನಿಕ ಹಿತಾಸಕ್ತಿ ಇದ್ದರೆ ರಚನಾತ್ಮಕ ಕೆಲಸಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ಳಿ. ವೃಥಾ ಈ ರೀತಿಯದಾದಂಥ ಇನ್ನೊಬ್ಬ ವ್ಯಕ್ತಿಯ ಮೇಲೆ ಗೂಬೆ ಕೂರಿಸುವಂಥ, ಅವರ ವ್ಯಕ್ತಿತ್ವಕ್ಕೆ ಕಳಂಕ ತರುವಂಥ ಪ್ರಕರಣಗಳನ್ನು ನನ್ನ ಹತ್ರ ತೊಗೊಂಬರಬೇಡಿ ಅಂತ ಅರ್ಜಿಯನ್ನು ಕಿತ್ತಿ ಬಿಸಾಕ್ತಾರೆ. ಅಷ್ಟೇ ಅಲ್ಲ, ನಿಮಗೆ ಒಂದು ವೇಳೆ ಈ ಪ್ರಕರಣವನ್ನು ವಾದ ಮಂಡನೆ ಆಗಲೇಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿದ್ದರೆ ಒಂದು ಲಕ್ಷ ರೂಪಾಯಿಗಳನ್ನು ನೀವು ಕೋರ್ಟ್ನಲ್ಲಿ ಠೇವಣಿ ಇಡಿ, ಆ ದುಡ್ಡನ್ನಿಟ್ಟು ತದನಂತರ ವಾದ ಮಂಡನೆಗೆ ಬನ್ನಿ. ಆವಾಗ ಈ ಬಿ ಬಾಲಗೋಪಾಲ್ ಇದೆಲ್ಲ ಥರ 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 ನಡಗಲಿಕ್ಕೆ ಶುರು ಮಾಡ್ತಾರೆ. ಹಾಗಲ್ಲ ಸ್ವಾಮಿ, ಇದು ಸಾವರ್ಕರ್ ಅವರು ಏನೋ ಹೇಳಲಿಕ್ಕೆ ಬರ್ತಾರೆ. ಆವಾಗ ಜಡ್ಜ್ ಹೇಳ್ತಾರೆ, ನೋಡಿ, ಯಾವಾಗಲೂ ಒಂದು ವಿಷಯದ ಬಗ್ಗೆ ನೀವು ಈ ರೀತಿಯದಾದಂಥ ವಾದ ಮಂಡನೆ ಮಾಡಬೇಕು ಅಂತಂದಾಗ ಅದಕ್ಕೆ ರಾಷ್ಟ್ರದ ಹಿತ ಅಥವಾ ಸಾರ್ವಜನಿಕ ಹಿತ ಅಥವಾ ಸಮಾಜದ ಹಿತ ಅದರ ಹಿಂದೆ ಇರಬೇಕು. ನೀವು ಮಾಡ್ತಾ ಇರೋದು ಕಳಂಕವನ್ನು ಉಂಟು ಮಾಡುವ ಕೆಲಸವನ್ನು ಮಾಡ್ತಾ ಇದ್ದೀರಿ, ವೃಥಾ ಒಬ್ಬರ ಮೇಲೆ ಆರೋಪಗಳನ್ನು ಮಾಡ್ತಾ ಇದ್ದೀರಿ, ಸಾವರ್ಕರ್ ಅಂತ ಬರೆದಿದ್ದೀರಿ ವೀರ ಸಾವರ್ಕರ್ ಅವರಿಗೆ. ಹೀಗೆಲ್ಲ ಮಾಡಿ ನೀವು ಅನಗತ್ಯವಾಗಿ ಕೋರ್ಟಿನ ಸಮಯವನ್ನು ವ್ಯರ್ಥಗೊಳಿಸ್ತಾ ಇದ್ದೀರಿ. ನಿಮ್ಮ ಮೇಲೆ ಯಾಕೆ ದಂಡ ಹಾಕಬಾರದು ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ಆವಾಗ ಬಿ ಬಾಲಗೋಪಾಲ್ ಹೆದರ್ಕೊಂಡ್ಬಿಡ್ತಾರೆ, ನಾನು ಕೇಸನ್ನು ವಾಪಸ್ ತಗೋತೀನಿ ಅಂತಾರೆ. ನನಗೀಗ ನೆನಪಾಗಿದ್ದು ಎರಡು ವಿಷಯ. ಒಂದು, I R S officer ಅಂದ್ಕೂ ತಕ್ಷಣ ನೆನಪಾಗಿದ್ದು ನನಗೆ ಅರವಿಂದ್ ಕೇಜ್ರಿವಾಲ್. ಆತ ಕೂಡ ಒಬ್ಬ I R S officer ಆದಂಥ ವ್ಯಕ್ತಿ. ಆತ ಉಪದ್ವ್ಯಾಪ ಮಾಡಿ ಈ ದೇಶದಲ್ಲಿ ಹೇಗೆ ಅರಾಜಕತೆಯನ್ನು ಸೃಷ್ಟಿ ಮಾಡಿದರು ಅನ್ನುವುದರ ಬಗ್ಗೆ ಒಂದು. ಎರಡನೆಯದು, ಈ ತಮಿಳುನಾಡಿನಿಂದ ಬಂದಂಥ ವ್ಯಕ್ತಿಗಳಿದಾರಲ್ಲ, ಈ ವ್ಯಕ್ತಿಗಳ ಬಹಳಷ್ಟು ಜನ, ಅಂದರೆ ಎಲ್ಲರೂ ಪಾಪ ಹೋಲ್ಸೇಲಾಗಿ ಇಡೀ ತಮಿಳುನಾಡಿಗೆ ನಾವು ಬೈಯೋದು ತಪ್ಪಾಗತ್ತೆ. ಈ ಕೆನೆ ಪದರದಲ್ಲಿರುವಂಥ ಜನ, ರಾಜಕಾರಣಿಗಳು, ಅಧಿಕಾರಿಗಳು, ಇವರ ಮನಸ್ಥಿತಿ ಹೇಗಿರುತ್ತೆ ಅಂತಂದರೆ, ಈ ದೇಶಕ್ಕಾಗಿ ಯಾರು ಸೇವೆಯನ್ನು ಮಾಡಿದರೆ ಅವರನ್ನು ಲೆಕ್ಕಕ್ಕೆ ಹಿಡಿಯೋದಿಲ್ಲ. ತಮ್ಮದೇ ದ್ವೀಪದಲ್ಲಿ ತಮಗೆ ಬೇಕಾದ ಹಾಗೆ ಆಲೋಚನೆಯನ್ನು ಮಾಡ್ತಿರ್ತಾರೆ. ಸರಿಯಾದ ಇತಿಹಾಸವನ್ನು ತಿಳ್ಕೊಳ್ಳಾರ್ದೆ ಅನಗತ್ಯವಾಗಿ ಒಬ್ಬರ ಮೇಲೆ ಗೂಬೆ ಕೂರಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೇ ಮಾತನ್ನೇ ಸಾವರ್ಕರ್ ಅವರು ಅವತ್ತಿನ ಕಾಲಘಟ್ಟದಲ್ಲಿ ಹೇಳಿದರು. ಏನಂತ ಹೇಳಿದರು ಅಂದರೆ, ಹಿಂದೂಗಳಿಗೆ ಶತ್ರುಗಳು ಮುಸಲ್ಮಾನರಲ್ಲ, ಹಿಂದೂಗಳಿಗೆ ಶತ್ರುಗಳು ಕ್ರಿಶ್ಚಿಯನ್ನರಲ್ಲ, ಹಿಂದೂಗಳಿಗೆ ಶತ್ರುಗಳು ಹಿಂದೂಗಳೇ ಅಂತ. ಈಗಾಗಲೇ ದೇಶಾದ್ಯಂತ ಪುಣೆ ಎಂದು ಬೇರೆ ಬೇರೆ ನಗರಗಳಲ್ಲಿ ರಾಹುಲ್ ಗಾಂಧಿಯ ಮೇಲೆ ಇದೇ ವೀರ ಸಾವರ್ಕರ್ ಅವರ ಕುರಿತು ಕಳಂಕಿತವಾಗಿ ಮಾತನಾಡಿದ್ದಕ್ಕಾಗಿ ಪ್ರಕರಣಗಳಿದ್ದಾವೆ. ವೀರ ಸಾವರ್ಕರ್ ಅವರು ಕ್ಷಮೆ ಕೇಳಿಬಿಟ್ರು ಅನ್ನೋದನ್ನು ದೊಡ್ಡ ವಿಷಯ ಮಾಡ್ತಾ ಇದ್ದಾರೆ ಸ್ವತಃ ರಾಹುಲ್ ಗಾಂಧಿ ಯಾವ ಗಾಂಧಿ ಹೆಸರನ್ನು ಇವರು ಉಟ್ಕೊಂಡಿದ್ದಾರೆ, ಅದೇ ಗಾಂಧಿ ಯುವರ್ಸ್ ಫೇತ್ಫುಲಿ ಅಂತ ಬ್ರಿಟಿಷ್ ಅಧಿಕಾರಿಗಳಿಗೆ ಬರೆದಂಥ ಪತ್ರಗಳು ಬೇಕಾದಷ್ಟಿದ್ದಾವೆ. ಒಂದೇ ಒಂದು ದಿವಸ ಅಂಡಮಾನ್ ನಿಕೋಬಾರ್ ಐಲ್ಯಾಂಡ್ನಲ್ಲಿ ಸಶ್ರಮ ಶಿಕ್ಷೆಯನ್ನು ಅನುಭವಿಸಲಿಲ್ಲ ಗಾಂಧಿ. ಜವಾಹರ್ಲಾಲ್ ನೆಹರು ಇವರ ತಾತ ಮುತ್ತಾತ ವಹಿಸಲಿಲ್ಲ, ಅನುಭವಿಸಲಿಲ್ಲ. ಎರಡು ಜನ್ಮಕ್ಕಾಗುವಷ್ಟು ಎರಡು ಜೀವಾವಧಿ ಶಿಕ್ಷೆಗೆ ಒಳಗಾದಂಥ ವ್ಯಕ್ತಿ ವೀರ ಸಾವರ್ಕರ್. ಗಾಣದ ಎಣ್ಣೆ ತೆಗೆಯಲಿಕ್ಕೆ ಎತ್ತಿನ ಬದಲು ಮನುಷ್ಯನ ಹೆಗಲನ್ನು, ವೀರ ಸಾವರ್ಕರ್ ಅವರ ಹೆಗಲನ್ನು ಬಳಸಿ ಬ್ರಿಟಿಷರು ಆತನಿಗೆ ಕಿರುಕುಳವನ್ನು ಕೊಟ್ಟು ಆತನಿಗೆ ಇನ್ನಿಲ್ಲದ ಹಾಗೆ ಆತನ ಮೇಲೆ ದೌರ್ಜನ್ಯ ಮಾಡಿದರು. ಅಂಥ ವ್ಯಕ್ತಿಯ ಫೋಟೋ ಹಾಕಬಾರದು ಸಂಸತ್ತಿನಲ್ಲಿ ಅಂತ ಈ ಮನುಷ್ಯ ಹೇಳ್ತಾನಲ್ಲ, ಈತನ ಮೇಲೆ ದೇಶದ್ರೋಹದ ಮೊಕದ್ದಮೆಯನ್ನು ಯಾಕೆ ಹಾಕಬಾರದು? ಸೂರ್ಯಕಾಂತ್ ಅವರು ಸರಿಯಾಗಿ ಈತನಿಗೆ ಏಟು ಕೊಟ್ಟಿದ್ದರಿಂದ ಈತ ಕೇಸನ್ನು ವಾಪಸ್ ತಗೊಂಡ. ಅಪ್ಪಿತಪ್ಪಿ ಎಡಪಂಥೀಯ ಜಡ್ಜ್ಗಳಿದ್ದಿದ್ರೆ ಇದ್ರ ಕುರಿತು ವಿಚಾರಣೆ ನಡೆಯೋದು, ಸರ್ಕಾರಕ್ಕೆ ನೋಟಿಸ್ ಜಾರಿ ಮಾಡೋರು, ಸಂಸತ್ತಿನಿಂದ ವಾದ ಮಂಡನೆ ಮಾಡಲಿಕ್ಕೆ ಬರಬೇಕಾಗಿತ್ತು, ದೇಶಾದ್ಯಂತ ದೊಡ್ಡ ಸುದ್ದಿ ಆಗ್ತಾ ಇತ್ತು. ಈ ದೇಶಕ್ಕಾಗಿ ದುಡಿದು ಪ್ರಾಣ ತ್ಯಾಗ ಮಾಡಿದ ವ್ಯಕ್ತಿಯನ್ನು ಆತನ ಮಾನವನ್ನು ಹರಾಜು ಹಾಕುವ ಕೆಲಸ ಆಗ್ತಾಯಿತ್ತು. ಯಾವ ಸ್ಥಿತಿಯಲ್ಲಿ ದೇಶ ಇದೆ ಆಲೋಚನೆ ಮಾಡಿ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.